ಸೇತುಬಂಧ ಸರ್ವಾಂಗಾಸನ ವಿತ್ ದಿಂಬಲ್ಲಿ ಬೋಲ್ಸ್ಟರ್ ಹಾಕ್ಕೊಂಡು ಕೂತಿದ್ದಾರೆ. ಬ್ರಿಕ್ಕಲ್ಲೂ ಮಾಡ್ಬೋದು ಇದನ್ನು. ಇದು ದಿಂಬಲ್ಲಿ ಮಾಡಿ ತೋರಿಸ್ತಾ ಇರೋದು. ಈಗ ತುದೀಲಿ ಕೂತ್ಕೊಂಡು ನಿಧಾನ ಹಿಂದಕ್ಕೆ ಮಲಕ್ಕೊಳ್ಳಿ. ಎಡ್ಜಲ್ಲಿ ಕೂತ್ಕೊಂಡು ಮಲ್ಕೋಬೇಕು. ಬಟಕ್ಸ್ ಕೆಳಗಡೆ ಕರೆಕ್ಟಾಗಿ, ಹಿಪ್ ಕೆಳಗಡೆ ಕರೆಕ್ಟಾಗಿ ದಿಂಬುಗಳು ಬಂದಿರಬೇಕು. ಕೆಲವರು ಎರಡು ದಿಂಬು ಹಾಕ್ಕೊಂಡಿದ್ದಾರೆ, ಕೆಲವರು ಒಂದು ದಿಂಬು ಹಾಕ್ಕೊಂಡು ಮಾಡ್ತಾಯಿದ್ದಾರೆ. ಇದು ಮಾಡೋದ್ರಿಂದ ಬೆನ್ನು ಕಡಿಮೆ ಆಗುತ್ತೆ, ಲಂಬರ್ ಚೆನ್ನಾಗಿ ಸ್ಟ್ರೆಚ್ ಆಗೋದ್ರಿಂದ. ಮತ್ತು ಕುತ್ತಿಗೆ ಭಾಗ ಸ್ವಲ್ಪ ಚಿನ್ನ ಒಳಗಡೆ ಇರೋದ್ರಿಂದ ಥೈರಾಯ್ಡ್ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ. ರಿಬ್ಸ್ ಭಾಗ, ಚೆಸ್ಟ್ ಭಾಗ ಚೆನ್ನಾಗಿ ಓಪನ್ ಆಗೋದ್ರಿಂದ ಇದು ಉಸಿರಾಟಕ್ಕೂ ಈಸಿ ಇರುತ್ತೆ. ಯಾರ್ಯಾರು ಬ್ರೀದಿಂಗ್ ಪ್ರಾಬ್ಲಮ್ ಇದೆ ಅದೆಲ್ಲ ಕಡಿಮೆ ಆಗುತ್ತೆ ಇದು ಮಾಡೋದ್ರಿಂದ. ಇದು ಬ್ರಿಕ್ಕಲ್ಲಿ ಮಾಡ್ಬೋದು ಅಥವಾ ಚೇರಲ್ಲಿ ಮಾಡ್ಬೋದು. ಈಗ ಇವರು ದಿಂಬಲ್ಲಿ ಮಾಡ್ತಾ ಇರೋದು. ಇಲ್ಲಿ ತೈಸು ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ, ಪೆಲ್ವಿಕ್ ಭಾಗ ಓಪನ್ ಆಗುತ್ತೆ, ಪೀರಿಯಡ್ಸ್ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ ಇದು ಮಾಡೋದ್ರಿಂದ. ಮತ್ತು ಮೈಂಡ್ ರಿಲ್ಯಾಕ್ಸ್ ಆಗ್ತಾ ಇರೋದ್ರಿಂದ ರಾತ್ರಿ ಹೊತ್ತು ನಿದ್ದೆನೂ ಚೆನ್ನಾಗಿ ಬರುತ್ತೆ ಇದು ಅಭ್ಯಾಸ ಮಾಡಿಕೊಂಡ್ರೆ ಚೆನ್ನಾಗಿ. ಒಂದು ಐದು ನಿಮಿಷ ಹೀಗೆ ಇರಬೇಕು. ಐದು ನಿಮಿಷ ಇದೇ ಥರ ಇದ್ದು ನಿಧಾನಕ್ಕೆ ಆಮೇಲೆ ಹಿಂದಕ್ಕೆ ಬರ್ಬೇಕು ಎಲ್ರೂ. ಇವಾಗ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹೀಗೆ ಇರಬೇಕು. ಮನೇಲಿ ಮಾಡ್ಕೊಳ್ಳೋರು ಈ ಥರ ದಿಂಬುಗಳಿರುತ್ತಲ್ಲ, ಅಂದರೆ ಸಾಫ್ಟ್ ಇರಬಾರ್ದು, ಸ್ವಲ್ಪ ಕಾಟನ್ ಇದ್ದರೆ ಒಳ್ಳೆಯದು. ಕುಷನ್ ಥರ ಇರುತ್ತಲ್ಲ ಜಾಸ್ತಿ, ಆ ಥರದನ್ನು ಉಪಯೋಗಿಸ್ಬಾರ್ದು. ಇಲ್ಲಿ ಎಷ್ಟು ಬೇಕಾದರೂ ನೀವು ಹೈಟ್ ಇಟ್ಕೊಳ್ಳಿ. ಉದ್ದ ಇರೋರು ಎರಡೆರಡು ದಿಂಬು ಹಾಕ್ಕೊಂಡಿದ್ದಾರೆ. ಯಾರಿಗೆ ಕಷ್ಟ ಆಗುತ್ತೆ ಮನೇಲಿ ಮಾಡೋರು ಈ ಥರ ಕಾಲು ನೇರ ಮಾಡ್ಕೊಳ್ಳೋದಕ್ಕೆ, ಪಾದಗಳು ಬೇಕಾದ್ರೆ ನೆಲದ ಮೇಲೆ ಇಡ್ಬೋದು, ಮಂಡಿಗಳು ಮಡಿಸ್ಬಿಟ್ಟು. ಒಂದು ಸಲ ಮಂಡಿ ಮಡಿಸಿ ಎಲ್ಲರೂ ಪಾದ ಇಡಿ. ಈ ಥರನೂ ಬೇಕಾದ್ರೆ ಮಾಡ್ಕೋಬೋದು ಅಭ್ಯಾಸ ಇಲ್ಲದೇ ಇದ್ದರೆ. ಸ್ವಲ್ಪ ಬಿಗಿನಿಂಗಲ್ಲಿ ಸ್ವಲ್ಪ ತುಂಬ ಸ್ಟ್ರೆಚ್ ಆಗ್ತಿದೆ ತೊಡೆ ಭಾಗ ಅನ್ನೋರು ಈ ಥರ ಕಾಲು ಫೋಲ್ಡ್ ಮಾಡ್ಬೇಕಾದ್ರೆ ಇಟ್ಕೋಬೋದು. ಈಗ ಕಾಲು ನೇರ ಮಾಡ್ಕೊಳ್ಳಿ. ಸ್ಟ್ರೆಚಿಂಗನ್ನು ಗಮನಿಸ್ತಾ ಇರಿ ಬ್ರೀದಿಂಗ್ ಜೊತೆಗೆ. ಈಗ ನಿಧಾನ ಹಿಂದಕ್ಕೆ ಬರಬೇಕು. ನೀವೇ ಹಿಂದಕ್ಕೆ ಬನ್ನಿ. ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಬೇಕಾದ್ರೂ ಈ ಥರ ಇರ್ಬೋದು. ನಿಧಾನಕ್ಕೆ ಹಿಂದಕ್ಕೆ ಬನ್ನಿ. ಹಾಗೆ ಒಂದು ಐದು ನಿಮಿಷ ಹೀಗೆ ಇರಬೇಕು ಮನೇಲಿ ಮಾಡ್ತಿರೋರು. ಐದು ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಂಡು ಆದಮೇಲೆ ಬಲಕ್ಕೆ ಹೊರಳಿ ಮೇಲಕ್ಕೆ ಬರಬೇಕು. ಈಗ ಐದು ನಿಮಿಷ ರಿಲ್ಯಾಕ್ಸ್ ಮಾಡ್ತಾಯಿದ್ದಾರೆ. ವಾಪಸ್ ಬರುವಾಗ ನಿಧಾನಕ್ಕೆ ಉಸಿರಾಟದ ಜೊತೆಗೆ ಶವಾಸನದಿಂದ ಹೇಗೆ ಎದ್ದು ಬರ್ತೀರೋ ಅದೇ ರೀತಿ ಬರಬೇಕು.